ನಮಸ್ತೆ ಸ್ನೇಹಿತರೆ, ಇದು ನಿನ್ನೆ ಮಿನಿ ಲಾಗಿದ್ದು. ನಾವು ಮೊನ್ನೆ ಕನಕಪುರಕ್ಕೆ ಹೋದಾಗ ಅಲ್ಲಿ ಮಾವಿನ ಮರ ಎಲ್ಲ ಇತ್ತು. ಮಕ್ಕಳು ಆಟ ಆಡೋಕ್ಕೋಗಿ, ಹಂಗೆ ಸೆಕ್ಯೂರಿಟಿ ಇದ್ದರೂ ಕೂಡ ಮಕ್ಕಳು ಆಟ ಆಡೋದಕ್ಕೋಗಿ ಮಾವಿನಕಾಯಿ ಎಲ್ಲ ಬೀಳಿಸ್ಬಿಟ್ಟಿದ್ರು. ಮತ್ತು ಒಂದು ಅಜ್ಜಿ ಎಲ್ಲ ಎತ್ತಿಟ್ಕೊಂಡಿತ್ತು, ಬ್ರಾಹ್ಮಣರು ಅಂತ ಅನಿಸುತ್ತೆ, ಅಜ್ಜಿ ಲಿಂಗಾಯತರು ಇರಬೇಕು. ಅಜ್ಜಿ ಕಾಯಿ ಮಾವಿನಕಾಯಿ ತೊಗೊಂಡೋಗಿ ಏನು ಮಾಡ್ತೀರಾ ಅಂತ ಕೇಳಿದೆ. ಮಾವಿನಕಾಯಿ ತೊಕ್ಕು ಮಾಡ್ತೀವಮ್ಮ ಅಂದರು. ಹೇಗೆ ಅಜ್ಜಿ ಮಾಡೋದು ಅಂತ ಕೇಳಿಕೊಂಡೆ ಅಜ್ಜಿನ. ಅಜ್ಜಿ ಎಲ್ಲ ಹೇಳ್ಕೊಟ್ರು. ಮತ್ತು ನಾನು ಹೋದ ವಾರ ತುಮಕೂರ್ಗೆ ಹೋಗಿದ್ನಲ್ಲ, ಅಲ್ಲಿ ಮಾವಿನಕಾಯಿಗಳು ಕಿತ್ಕೊಟ್ಟಿದ್ರು, ಹುಳಿ ಮಾವಿನಕಾಯಿ ಮತ್ತು ಚೋತಾಪುರಿ. ನಾನು ಅಜ್ಜಿ ಹತ್ರ ಕೇಳ್ಕೊಬಂದಲ್ಲ ಮಾಡೋಣ ಅಂತಂದ್ಬಿಟ್ಟು ನಿನ್ನೆ ನಾನು 4 ಮಾವಿನಕಾಯಿ ತೊಗೊಂಡೆ. ತೊಳೆದ್ಬಿಟ್ಟು ಅದನ್ನು ಸಿಪ್ಪೆ ತೆಗ್ದು ತುರಿದು ಇಟ್ಕೊಂಡೆ. ಆಮೇಲೆ ಸಾಸಿವೆ ಮತ್ತು ಮೆಂತ್ಯ ಚಟಪಟ ಚಟಪಟ ಅನ್ನಂಗೆ ಡ್ರೈ ರೋಸ್ಟು, ಯಾವುದೇ ರೀತಿ ಆಯಿಲ್ ಹಾಕ್ದಂಗೆ ಹುರ್ದು ನಾನು ಮಿಕ್ಸಿನಲ್ಲಿ ಪೌಡ್ರು ಮಾಡಿಕೊಂಡೆ. ಆಮೇಲೆ ಒಗ್ಗರಣೆಗೆ ಬೆಳ್ಳುಳ್ಳಿ ಜಜ್ಜಿ ಮಡಿಕೊಂಡೆ. ಆಮೇಲೆ ತುರಿದಿರ್ತಕ್ಕಂತಹ ಮಾವಿನಕಾಯಿನ ಒಂದು ಗಾಜಿಂದು ಬೌಲ್ಗೆ ಹಾಕ್ಕೊಂಡೆ. ಯಾವುದೇ ರೀತಿ ನಾವು ಕೈ ಯೂಸ್ ಮಾಡಬಾರ್ದು. ಅದಕ್ಕೆ ನಾನು ಅರಿಶಿನ ಪುಡಿ ಮತ್ತು ಕಲ್ಲುಪ್ಪು, ಖಾರದ ಪುಡಿ, ಹುರ್ದು ಪೌಡ್ರು ಮಾಡಿದ್ವಲ್ಲ ಸಾಸಿವೆ ಮತ್ತು ಮೆಂತ್ಯ, ಆ ಪೌಡ್ರ್ ಹಾಕಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿ. ಸ್ಪೂನು ಕೂಡ ಒಂದು ಚೂರು ತ್ಯಾವ ಇರಬಾರ್ದು, ಎಲ್ಲ ಡ್ರೈ ಆಗಿರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅದು ಕಲರ್ ಚೇಂಜ್ ಆಗೋ ತನಕ. ಆದಷ್ಟು ಕೆಂಪು ಕಲರ್ ಖಾರದ ಪುಡಿ ತೊಗೊಂಡ್ರೆ ಆ ತೊಕ್ಕು, ಮಾವಿನಕಾಯಿ ತೊಕ್ಕು ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಒಗ್ಗರಣೆಗೆ ಎಣ್ಣೆ ಚೆನ್ನಾಗಿ ಕಾಯಿಸಿ, ಎಣ್ಣೆ ಸಾಸಿವೆ ಹಾಕಿದ ತಕ್ಷಣ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಾದಮೇಲೆ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಇಂಗು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರ್ತೀವಲ್ಲ, ಅದಕ್ಕೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಒಗ್ಗರಣೆ. ಇದನ್ನು ಫ್ರಿಜ್ಜಲ್ಲಾದರೂ ಇಡ್ಬೋದು, ಆದರೆ ಪ್ಲಾಸ್ಟಿಕಲ್ಲಿ ಮತ್ತು ಸ್ಟೀಲ್ಸಲ್ಲಿ ಇಡೋದಕ್ಕೆ ಹೋಗಬಾರ್ದು. ತ್ಯಾವು ಸ್ಪೂನು ಯೂಸ್ ಮಾಡಬಾರ್ದು. ನಮ್ಮ ಮನೆಯಲ್ಲಿ ಯಾವುದು ಗಾಜಿನ ಬೌಲ್ ಇರಲಿಲ್ಲ, ಬಾಟ್ಲು. ಹಾಗಾಗಿ ನನ್ನ ಮಗಳು ನೆನ್ನೆ ಅಮೆಜಾನ್ನಲ್ಲಿ ಮತ್ತು ಫ್ಲಿಪ್ಕಾರ್ಟಲ್ಲಿ ನೋಡಿದ್ಲು, 3-4 ಡೇಸ್ ಆಗುತ್ತೆ ಅಂದ್ಲು ಅಂತ ಹೇಳಿದ್ಲು. ಆಮೇಲೆ ಜೆಪ್ಟೋದಲ್ಲಿ ನೋಡಿದ್ವಿ, 10 ಮಿನಿಟ್ಸಲ್ಲೆಲ್ಲ ತಂದುಕೊಟ್ರು ಬಾಟ್ಲು. ನೋಡಿ, ಇದೊಂದು ಸಣ್ಣದೊಂದೇ ನಮ್ಮ ಮನೆಗೆ ಇದ್ದಿದ್ದು, ಅದು ಜೇನುತುಪ್ಪದ ಬಾಟ್ಲು. ನಾನು ತೊಳೆದು ವಾಶ್ ಮಾಡಿಟ್ಟಿದ್ದೆ. ನೋಡಿದ್ರೆ ಅದು ಮಾವಿನಕಾಯಿ ತೊಕ್ಕು ತುಂಬಾ ಜಾಸ್ತಿ ಆಗಿತ್ತು. ಅದಕ್ಕೆ ನನ್ನ ಮಗಳು ಇರು ಮಮ್ಮಿ 10 ನಿಮಿಷಕ್ಕೆ ಬರುತ್ತೆ ಅಂತ ಬುಕ್ಕಿಂಗ್ ಮಾಡಿದ್ಲು, ಬಂತು. ನನ್ನ ಮಗ ಹೋಗಿ ಕೆಳಗಡೆ ಈಸ್ಕೊಂಬಂದ. ನಾವೆಲ್ಲ ಚೆನ್ನಾಗಿ ಮಿಕ್ಸಿಂಗ್ ಮಾಡಿದ್ವಿ. ಇರು ಮಮ್ಮಿ ಬೇರೆ ಡಬ್ಬಿಗೆ ಹಾಕೋಕೆ ಹೋಗ್ಬೇಡ ಬರುತ್ತೆ ಅಂತ ನೋಡಿ ಬಂತು. ನಾನು 1 ಲೀಟ್ರದ್ದು ಮಾಡಿದೆ, ಅಲ್ಲಿ 1 ಲೀಟ್ರದ್ದು ಇರಲಿಲ್ಲ, ಅರ್ಜೆಂಟಲ್ಲಿ ಈಗ 3/4 ಲೀಟ್ರದ್ದು ಬಂತು. ತೊಗೊಂಡೆ, ತುಂಬಾ ಚೆನ್ನಾಗಿತ್ತು ಗಾಜಿಂದು. ಅದನ್ನು ಬಿಸಿನೀರಲ್ಲಿ ವಾಶ್ ಮಾಡಿ ಡ್ರೈ ಬಟ್ಟೆನಲ್ಲಿ ಒರೆಸ್ಬಿಟ್ಟು ಅದಕ್ಕೆ ಸ್ಟೋರೇಜ್ ಮಾಡಿಟ್ಟೆ. ಮತ್ತು ಅದು 3/4 ಕೆ ಜಿದು ಅದು ಫಿಲ್ ಆಯಿತು. ಮತ್ತು ಮನೆಯಲ್ಲಿ ಜೇನುತುಪ್ಪದ ಒಂದು ಬಾಟ್ಲಿತ್ತು ಗಾಜಿಂದು, ಅದು ತುಂಬ ಚೆನ್ನಾಗಿತ್ತು. ನೀವೊಂದ್ಸರಿ ಟ್ರೈ ಮಾಡಿ, ಮಾವಿನಕಾಯಿ ತೊಕ್ಕು ತುಂಬಾ ಚೆನ್ನಾಗಿರುತ್ತೆ. ಇದು ಮೊಸರನ್ನಕ್ಕೆ ನೆಂಚ್ಕೊಳ್ಳೋದಕ್ಕೆ, ರೊಟ್ಟಿ ಚಪಾತಿ ಉಪ್ಪಿಟ್ಟಿಗೆಲ್ಲ ಚೆನ್ನಾಗಿರುತ್ತೆ.